ಅಲ್ಲಿ ತೋರಿಸು ನಿಂದು ಮುರಿದೋಗಿರೋದು. ಈ ಚಾಕ್ ಪೀಸ್ ತಿಂತೀಯಾ? ಹೆಂಗಿರುತ್ತೆ? ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ. ಸೊ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಮದ್ರಾಸ್ ಐ ಆಗ್ಬಿಟ್ಟೈತೆ, ಅದಕ್ಕೆ ನಮ್ಮನ್ನ ಯಾರನ್ನೂ ನೋಡ್ತಾ ಇಲ್ಲ. ಫ್ರೆಂಡ್ಸ್, ಫೈನಲಿ ನಾನಂತೂ ರೆಡಿ ಆಗಿದ್ದಾಯಿತು. ನಮ್ಮ ಅಜ್ಜಿ ಇಲ್ಲೇ ಬಸ್ ಸ್ಟಾಪಲ್ಲಿ ಇದ್ದಾರೆ. ಸೊ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಕಟ್ತಾ ಇಲ್ಲ, ಸ್ವಲ್ಪ ನಮ್ಗೆ ಆದಾಗ ಆದಾಗೆ ಸಾಲ ಮಾಡೋದು ಬೇಡ ಅಂತೇಳಿ ನಮ್ಗೆ ಯಾವಾಗ ಅಮೌಂಟ್ ಅಡ್ಜಸ್ಟ್. ಇದು ಮಿಡಲ್ ಫ್ಲೋರ್ದು ಡೋರು. ಇಲ್ಲಿ ನೋಡಿ, ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀನ ಹಾಕ್ಸಿದೀವಿ ಇಲ್ಲಿ. Hello everyone, welcome back to my YouTube channel with another video. ನಾನು ನಿಮ್ಮ ಪ್ರೀತಿಯ DK girl ಅಮೃತ. ಇನ್ನೂ ಯಾರು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ನ ನನಗೋಸ್ಕರ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಈ ವಿಡಿಯೋನ ಎಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಟ್ಯೂಷನಲ್ಲಿ. ನಮ್ಮ ಟ್ಯೂಷನಲ್ಲಿ ಏನೋ ಒಂದಾಗಿದೆ. ಏನು ಅಂತಂದರೆ, ನಮ್ಮ ಗೌರಿದು ಹಲ್ಲು ಮುರಿದೋಗಿದೆ. ಅವಳು ಇವಾಗ ಹೇಗೆ ಕಾಣಿಸ್ತಿದ್ದಾಳೆ ಅಂತ ತೋರಿಸ್ತೀನಿ ನಿಮಗೆ. ಗೌರಿ ಬಾಯ್ಲಿ, ಸ್ಮೈಲ್ ಮಾಡು, ಕರೆಕ್ಟಾಗಿ ಸ್ಮೈಲ್ ಮಾಡು. ಅಲ್ಲಿ ತೋರಿಸು ನಿಂದು ಮುರಿದೋಗಿರೋದು. ಈ ಫಸ್ಟ್ ಟೈಮ್ ಅಲ್ಲಿ ಬಿದ್ದಿರೋದು, ಫಸ್ಟ್ ಟೈಮಾ? ನಗಾಡು, ಸ್ವಲ್ಪ ನಗಾಡು. ಈ ಕರೆಕ್ಟಾಗಿ ತೋರಿಸು, ನಾನೇ ನುಗ್ಬೋದಲ್ವ ಅಲ್ಲಿ. ಮಕ್ಕಳೆಲ್ಲ ತುಂಬ ಸೀರಿಯಸ್ ಆಗಿ ಓದ್ತಾಯಿದ್ರು. ಸ್ವಲ್ಪ ಜೋಕ್ ಮಾಡೋಣ ಅಂಥೇಳಿ ಕರೆದೆ ಅವಳನ್ನ ಅಷ್ಟೇ. ಅವಳು ಯಾಕೋ ನಗಾಡ್ತಾ ಇಲ್ಲ, ನಾನು ಅಲ್ಲಿ ತೋರಿಸ್ಬಿಡ್ತಾರೆ ಎಲ್ಲರಿಗೂ ಅಂತ. ಹೀಗೆ ಈ ವ್ಲಾಗಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನನ್ನ ಡೈಲಿ ರುಟೀನ್ ಹೇಗಿರುತ್ತೆ ಅನ್ನೋದನ್ನ ಈ ವ್ಲಾಗಲ್ಲಿ ಹಾಕಿರ್ತೀನಿ. ಸೊ ನೋಡಿ. ಜೊತೆಗೆ ಇಷ್ಟು ದಿನ ವೀಡಿಯೋಸ್ ಯಾಕೆ ಮಾಡ್ತಿರ್ಲಿಲ್ಲ ಅಂತ ಹೇಳಿದ್ರೆ, ನಮ್ಮ ಒಬ್ಬರು ಅಜ್ಜಿ, ಅಂದರೆ ನಮ್ಮ ತಾತ ಅವರ ಅಣ್ಣನ ಹೆಂಡತಿ ಒಬ್ಬರು ತೀರೋಗ್ಬಿಟ್ಟಿದ್ರು. ಸೊ ಅವ್ರ ಕೆಲಸದಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ವಿ. ಒಂದು ಮಂತಲ್ಲೇ ನಮಗೆ ಎರಡೆರಡು ಸಲ ಮನೆ ಕ್ಲೀನ್ ಮಾಡುವಾಗಾಯಿತು. ಆ ಥರ ಇಬ್ಬರು ತೀರೋದ್ರು. ನನ್ನ ಬರ್ಡೇನೂ ಮಾಡೋಕ್ಕಾಗಲಿಲ್ಲ, ಜೊತೆಗೆ ಏನು ಸಂಕ್ರಾಂತಿ ಹಬ್ಬನೂ ಮಾಡೋಕ್ಕಾಗಲಿಲ್ಲ ನಾವು. ನನ್ನ ಬರ್ಡೇ ಆಗಿ ನಮ್ಗೆ ಸೂತ್ಕ ಎಲ್ಲ ಅದೇ ಇರುತ್ತಲ್ಲ, ಅದೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿದ ಮೇಲೆ ನನ್ನ ಬರ್ಡೇನ ಮಾಡ್ಕೊಂಡಿದ್ದು. ಅದೇ ಥರ ಇವಾಗಲೂ ಸಂಕ್ರಾಂತಿ ಹಬ್ಬನೂ ಮಾಡೋಕ್ಕಾಗಲಿಲ್ಲ. ಸೊ ನಾಳೆ ನಾನೇನಾದರೂ ಪೂಜೆಗೆ ಹೋದರೆ ಆ ಪೂಜೆದು ವಿಡಿಯೋ ತೋರಿಸ್ತೀನಿ, ಇಲ್ಲ ಅಂತಂದರೆ ನನ್ನ ಕಾಲೇಜಲ್ಲಿ ಹೇಗಿರುತ್ತೆ ಕಾಲೇಜ್ ವ್ಲಾಗ್ನ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನಮ್ಮ ಸುಸ್ಸು ಏನು ತಿಂತಾಳೆ ಅಂತ ಹೇಳ್ತೀನಿ ರೀ. ಸುಸ್ಸು, ನೀನು ಏನು ತಿಂತೀಯಾ? ಚಾಕ್ ಪೀಸ್ ತಿಂತೀಯಾ? ಹೆಂಗಿರುತ್ತೆ? ಚೆನ್ನಾಗಿರುತ್ತಾ? ಸೂಪರಾಗಿರುತ್ತಾ? ಹಾಂ, ತಿನ್ನಬಾರ್ದು, ಗೊತ್ತಾಯ್ತಾ? ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾ ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ. ಸೊ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಹೇಳಿದ್ದಂತೆ ಎರಡು ಪ್ಲ್ಯಾನ್ಸ್ ಕ್ಯಾನ್ಸಲ್. ನಾನು ಪೂಜೆಗೂ ಹೋಗ್ತಿಲ್ಲ, ಕಾಲೇಜ್ಗೂ ಹೋಗ್ತಿಲ್ಲ. ಆದರೆ ಒಬ್ರಿಗೆ ಹುಷಾರಿಲ್ಲ, ಅವ್ರನ್ನ ನೋಡೋದಕ್ಕೆ ಅಂತ ಹಾಸ್ಪಿಟಲ್ಗೆ ನಮ್ಮ ಅಜ್ಜಿ ಜೊತೆ ಹೋಗ್ತಿದ್ದೀನಿ. ಸೊ ಅದನ್ನು ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಅದನ್ನು ಬಿಟ್ಟು ಈ ವಿಡಿಯೋದಲ್ಲಿ ಏನೇನು ತೋರಿಸ್ತೀನಿ ಅಂತಂದರೆ, ಇವತ್ತಿನ ನನ್ನ ಡೇ ರುಟೀನ್ ಹೇಗಿರುತ್ತೆ ಅಂತ. ಸೊ ಆಫ್ಟರ್ ತುಂಬ ದಿನ ಆದಮೇಲೆ ನಾನು ಈ ವಿಡಿಯೋನ ಹಾಕ್ತಿರೋದ್ರಿಂದ ಇಲ್ಲಿಂದ ಕಂಟಿನ್ಯೂಯೇಷನ್ ಮಾಡ್ಕೊಂಡು ಹೋಗೋದಕ್ಕೆ ಒಂದು ಫ್ಲೋ ಸಿಕ್ಕಲಿ ಅಂತೇಳಿ ಈ ವಿಡಿಯೋನ ಮಾಡಿ ಹಾಕ್ತಿದ್ದೀನಿ. ಪ್ಲೀಸ್ ಮತ್ತೆ ಇನ್ನೊಂದು ಸಲ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನನ್ನ ವೀಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ನಿಮ್ಗೆ ಯಾರ್ಯಾರು ಗೊತ್ತೋ ಅವ್ರಿಗೆ ರೆಕಮೆಂಡ್ ಮಾಡಿ, ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಬೆಳಿಗ್ಗೆ ಎದ್ದು ಏನು ಮಾಡ್ತಿದ್ದೀನಿ ಅಂದರೆ, ರೂಮ್ನೆಲ್ಲ ಇದು ಬೆಡ್ಶೀಟೆಲ್ಲ ಹಾಕಿರಲಿಲ್ಲ, ಅದನ್ನೆಲ್ಲ ಸೆಟಪ್ ಮಾಡಿ ಇವಾಗ ನೀಟಾಗಿ ಎಲ್ಲನೂ ಜೋಡಿಸ್ಬೇಕು. ನಮ್ಮಮ್ಮ ಪೂಜೆಗೆ ಹೋಗ್ತಿದ್ದಾರೆ, ಸೊ ಅದಕ್ಕೋಸ್ಕರ ಎಲ್ಲನೂ ನಾನೇ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ರೆಡಿ ಮಾಡಿ ಸ್ನಾನ ಮಾಡ್ಕೊಂಡು ನಾನು ಹಾಸ್ಪಿಟಲ್ಗೆ ಹೊರಡಬೇಕು. ಹೀಗೆ ನೋಡ್ತಾ ಇರಿ ನನ್ನ ವ್ಲಾಗ್ನ. ಮದ್ರಾಸ್ ಐ ಆಗ್ಬಿಟ್ಟೈತೆ ಫ್ರೆಂಡ್ಸ್. ನಿನ್ನ ಮದ್ರಾಸ್ ಐ ತೋರ್ಸು ದೀಪು. ಮದ್ರಾಸ್ ಐ ಆಗ್ಬಿಟ್ಟೈತೆ, ಅದಕ್ಕೆ ನಮ್ಮನ್ನ ಯಾರನ್ನೂ ನೋಡ್ತಾ ಇಲ್ಲ.
ಟವಲ್ ಟವಲ್ ತಲೆ ಮೇಲೆ.
ಟವಲ್ನ ತಲೆ ಮೇಲೆ ಹಾಕೊಂಡು ಓಡಾಡ್ತಾನೆ. ತುಂಬ ಕ್ಲೋಸ್ ಫ್ರೆಂಡ್ಸು. ಒಬ್ಬ ಪಡ್ಕೊನೆ ದೀಪು ಅಂತ ಅವನ ಹೆಸರು, ಇನ್ನೊಬ್ಬ ಲವರ್ ಬಾಯ್ ಶಿವು, ಫೋನ್ ಇಟ್ಕೊಂಡಿರೋನು. ಫ್ರೆಂಡ್ಸ್, ಫೈನಲಿ ನಾನಂತೂ ರೆಡಿಯಾಗಿದ್ದಾಯಿತು. ನಮ್ಮ ಅಜ್ಜಿ ಇಲ್ಲೇ ಬಸ್ ಸ್ಟಾಪಲ್ಲಿದ್ದಾರೆ. ಸೊ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಬೇಕು. ಹೋಗ್ತಾ ಹೋಗ್ತಾ ಹೀಗೆ ವೀಡಿಯೋ ಮಾಡ್ತೀನಿ, ಆದರೆ ಹಾಸ್ಪಿಟಲ್ ಒಳಗಡೆ ವೀಡಿಯೋ ಮಾಡಲ್ಲ. ಅಲ್ಲಿಂದ ಬಂದು ನೆಕ್ಸ್ಟ್ ನನ್ನ ಡೇ ಹೇಗಿರುತ್ತೆ ಅಂತ ವೀಡಿಯೋ ಮಾಡ್ತೀನಿ.
ನಾವಿವಾಗ ಹಾಸ್ಪಿಟಲ್ಗೆ ಬಂದ್ವಿ. ಹಾಸ್ಪಿಟಲ್ ಒಳಗಡೆ ಎಲ್ಲರಿಗೂ ಎಂಟ್ರಿ ಇಲ್ಲ ಅಂತೇಳಿ ನಮ್ಮ ಅಜ್ಜಿ ಮತ್ತು ಇನ್ನೊಂದು ಅಜ್ಜಿ ನನ್ನ ಹೊರಗಡೆನೆ ಕೂರ್ಸೋಗಿದ್ರು.
ಇವಾಗ ತಾನೇ ನಮ್ಮ ಅಜ್ಜಿನ ಅಲ್ಲೇ ಬಸ್ ಹತ್ಸ್ಬಿಟ್ಟು ಬಂದೆ. ಈ ವಿಡಿಯೋದಲ್ಲಿ ನಮ್ಮ ಅಜ್ಜಿನ ತೋರ್ಸೋಕ್ಕಾಗಲಿಲ್ಲ, ಯಾಕೆ ಅಂತ ಹೇಳಿದ್ರೆ ನಾನೇ ಬೈಕ್ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಿದ್ರಿಂದ ನಮ್ಮ ಮನೇಲಿ ಸ್ವಲ್ಪ ಭಯ ಹುಟ್ಟಿಸ್ಬಿಟ್ಟಿದ್ರು, ನೀನು ಫಸ್ಟ್ ಟೈಮ್ ಅಷ್ಟು ದೂರ ಹೋಗ್ತಿರೋದು, ಇಲ್ಲಿಂದ ನಾರಾಯಣ ಹೃದಯಾಲಯ ಹಾಸ್ಪಿಟಲ್ ಇದೆಯಲ್ಲ, ಮಣಿಪಾಲ್ ಹಾಸ್ಪಿಟಲ್ ಹತ್ರ, ಅಲ್ಲಿಗೆ ಹೋಗ್ತಿದ್ದಿದ್ದು. ಸೊ ಅದಕ್ಕೆ ನಮ್ಮ ಮನೇಲಿ ಭಯ ಹುಟ್ಟಿಸ್ಬಿಟ್ಟಿದ್ರು, ನೀನು ಇದೇ ಫಸ್ಟ್ ಹೋಗ್ತಾ ಇರೋದು ಬೈಕ್ ತೊಗೊಂಡು ಅಷ್ಟು ದೂರ, ಸ್ವಲ್ಪ ಏನು ಫೋನ್ ಯೂಸ್ ಮಾಡೋದೆಲ್ಲ ಬಿಟ್ಬಿಟ್ಟು ನಿಧಾನಕ್ಕೆ ಹೋಗು, ವೀಡಿಯೋ ಏನು ಮಾಡಬೇಡ ಅಂತ ಸ್ವಲ್ಪ ಭಯ ಹುಟ್ಟಿಸ್ಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ಏನು ವೀಡಿಯೋನೂ ಮಾಡಲಿಲ್ಲ, ನಮ್ಮ ಅಜ್ಜಿನೂ ತೋರ್ಸೋಕ್ಕಾಗಲಿಲ್ಲ. ಇವಾಗ ಮನೆಗೆ ಬಂದೆ. ನಮ್ಮ ಟ್ಯೂಷನ್ ಮಕ್ಳು ಯಾಕೋ ಇವತ್ತು ಸ್ವಲ್ಪ ಬೇಗ ಟ್ಯೂಷನ್ಗೆ ಬಂದ್ಬಿಟ್ಟಿದ್ರು. ಸ್ವಲ್ಪ ಬೇಗ ಬಂದಿದ್ದಾರಲ್ಲ, ಸ್ವಲ್ಪ ಏನಾದರೂ ಹೋಮ್ವರ್ಕ್ ಇದ್ದರೆ, ಇಲ್ಲ ನಾಳೆ ಎಕ್ಸಾಮ್ಸ್ ಇದೆ ಸ್ವಲ್ಪ ಜನಕ್ಕೆ, ಅವರು ಓದ್ಕೊಳ್ಳಿ ಅಂಥೇಳಿ ಒಂದು 5 ಮಿನಿಟ್ಸ್ ಆಗೋಷ್ಟರಲ್ಲಿ ಒಂದು ವೀಡಿಯೋ ಮಾಡೋಣ ಅಂಥೇಳಿ ನಮ್ಮ ಮನೆಯದು ಹೇಗಿದೆ ಅಂತ ತೋರಿಸ್ತೀನಿ. ಅಂದರೆ ನಾವು ಈಗಿರೋ ಮನೇನ ನೀವು ಕಮೆಂಟ್ ಮಾಡಿದ್ರೆ ಅದನ್ನ ಹೋಮ್ ಟೂರ್ ಮಾಡಾಕ್ತೀನಿ. ಯಾಕೆಂದರೆ ಅಲ್ಲಿ ಸ್ವಲ್ಪ ಡೆಕೋರೇಷನ್ಸ್ನ ರೆಡಿ ಮಾಡೋದಿದೆ. ಯಾಕೆ ಏನಂದರೆ ಇವಾಗ ನಮಗೆ ಇರೋದಕ್ಕೆ ಮನೆ ಇದೆ, ಬಟ್ ಆದರೆ ನಮ್ಮ ಮನೆ ಮೇಲ್ಗಡೆನೆ ನಾವು ಮನೇನ ಕನ್ಸ್ಟ್ರಕ್ಟ್ ಮಾಡ್ತೀವಿ. ಅದರಲ್ಲಿ ಇದು ಒಂದು ಫ್ಲೋರು, ಇನ್ನು ಮೇಲ್ಗಡೆ ಒಂದಿದೆ. ಫಸ್ಟ್ ಅದನ್ನು ತೋರಿಸ್ಕೊಂಬಂದು ಆಮೇಲೆ ಇದನ್ನ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಈ ಮನೆಯೇ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗಿದ್ದು, ಯಾಕೆಂದರೆ ಚಿಕ್ಕದಾಗಿ ಚೆನ್ನಾಗೈತೆ ಅಂತ. ಇದು ಒಳಗಡೆ ಬಂದರೆ ಹಾಲು, ಹಾಲಲ್ಲಿ ಒಂದು ಪೂಜಾ ರೂಮ್ ಐತೆ ಒಳಗಡೆ. ಒಳಗಡೆ ಈ ಥರ ಐತೆ ಫ್ರೆಂಡ್ಸ್. ಇದು ಸಿಂಗಲ್ ಬೆಡ್ರೂಮ್, ಇದು ಮೇಲ್ಗಡೆ ಸಿಂಗಲ್ ಬೆಡ್ರೂಮ್ ಮನೆ ಆಗಿದ್ರು ಅದಕ್ಕೆ ಚೆನ್ನಾಗಿರಲಿ ದೇವ್ರ ಮನೆ ಅಂತೇಳಿ ದೇವ್ರ ಮನೆ ಹಾಕ್ಸಿದ್ದೀವಿ. ಇಲ್ಲಿ ಇದು ಬಂದು ರೂಮ್, ಇದು ಬಂದು ಕಿಚನ್ನು.
ನೆಕ್ಸ್ಟು ಇದು ರೂಮ್. ಇದು ಬಂದು ಸ್ವಲ್ಪ ಸ್ಪೇಸ್ ಇದೆ ಇಲ್ಲಿ. ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಎಲ್ಲ ಐತೆ, ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೋಬೋದು. ಇದು ವಾಶ್ರೂಮು, ಇದು ಟಾಯ್ಲೆಟು. ನೆಕ್ಸ್ಟ್ ಇದು ಬಂದು ಇಲ್ಲೊಂದು ಡೋರ್ ಇದೆ ಫ್ರೆಂಡ್ಸ್, ಬಾಲ್ಕನಿ ಈ ಥರ ಇದೆ. ಇಲ್ಲಿಂದ ನೆಕ್ಸ್ಟು ಹೊರಗಡೆ ಬಂದರೆ ಇಲ್ಲಿ ತುಂಬ ಸ್ಪೇಸಿಯಸ್ ಆಗಿರೋಂತಹ ಇದೈತೆ, ಮುಂದೆ ಜಾಗ ಐತೆ, ಕಾರಿಡಾರು. ಇಲ್ಲಿ ಸೈಡಲ್ಲಿ ಬಂದರೆ ಸೈಡಲ್ಲಿ ಬಾಲ್ಕನಿ ಐತೆ. ಇದೇನಿದು ಪಿಕ್ಕೆ ಅಂತ ಹೇಳ್ತೀರಾ, ನಮ್ಮ ಮನೇಲಿ ಪಾರಿವಾಳ ಹೆವಿ ಜಾಸ್ತಿ ಆಗ್ಬಿಟ್ಟೈತೆ. ನಾವು ಮನೆ ಅಂದರೆ ನಮಗೆ ಈ ಮನೆನ ಹೇಗೆ ಕಟ್ತಿದ್ದೀವಿ ನಾವು ಅಂತ ಹೇಳಿದ್ರೆ, ಒಂದೇ ಫ್ಲೋಲ್ಲಿ ಕಟ್ತಾ ಇಲ್ಲ, ಸ್ವಲ್ಪ ನಮ್ಗೆ ಆದಾಗ ಆದಾಗೆ ಸಾಲ ಮಾಡೋದು ಬೇಡ ಅಂಥೇಳಿ ನಮ್ಗೆ ಯಾವಾಗ ಅಮೌಂಟ್ ಅಡ್ಜಸ್ಟ್ ಆಗುತ್ತೆ ಆ ಥರ ಇದು ಮಾಡ್ಕೊಂಡು ಕಟ್ತಿರೋದು. ನೆಕ್ಸ್ಟ್ ಇಲ್ಲಿ ಸ್ಟೇರ್ ಕೇಸ್ ಇದೆ. ಇದು ಮೇಲ್ಗಡೆ ಫುಲ್ ಟಾಪ್ಗೆ ಹೋಗೋದಕ್ಕೆ. ಟಾಪಲ್ಲಿ ಟ್ಯಾಂಕ್ ರೂಮ್ ಅಂತ ಒಂದು ಚಿಕ್ಕ ರೂಮ್ ಇದೆ ಟ್ಯಾಂಕ್ ಇಡೋದಕ್ಕೆ, ಮತ್ತು ಇನ್ನೇನಿಲ್ಲ ಅಷ್ಟೇ ಇರೋದು. ನೆಕ್ಸ್ಟು ಕೆಳಗಡೆ ಅಂದರೆ ಮಿಡಲ್ ಇದೆಯಲ್ಲ ಆ ಫ್ಲೋರ್ನ ತೋರಿಸ್ತೀನಿ. ಇದು ಮಿಡಲ್ ಫ್ಲೋರ್ದು ಡೋರು. ಮಕ್ಕಳೆಲ್ಲ ಇಲ್ಲೇ ಕೂತಿದ್ದಾರೆ, ಅವ್ರ ಜೊತೆಗೇ ವೀಡಿಯೋ ಮಾಡ್ತಿದ್ದೀನಿ ಅಂತ ಏನೋ ಅನ್ಕೋಬೇಡಿ. ಇನ್ನು ಸ್ವಲ್ಪ ಬೇಗ ಬಂದಿದ್ದರಿಂದ ಟೈಮ್ ಇತ್ತಲ್ಲ, ಸೊ ಅದಕ್ಕೋಸ್ಕರ ಮಾಡಿದೆ ಅಷ್ಟೇ. ಅವ್ರು ಇವಾಗೆಲ್ಲ ಬಂದು ಕೂತ್ಕೊಂಡು ಓದ್ಕೋತಾ ಇದ್ದಾರೆ. ಇದು ಹಾಲು, ಇದು TV counter, showcase ಇದು. ನೆಕ್ಸ್ಟು ಇದು ಒಂದು ಆರ್ಚ್ ಥರ ಅಷ್ಟೇ ಡಿಸೈನು. ನೆಕ್ಸ್ಟ್ ಇದು ಬಂದು ಕಿಚನ್ನು. ಆಲ್ರೆಡಿ ಇಲ್ಲೆಲ್ಲ ಏನು ಗ್ಯಾಸ್ ಇಟ್ಟಿದ್ದೀರಾ ಅಂತ ಇದು ಮಾಡ್ತಿದ್ದೀರಾ, ಇದೇನಾದರೂ ಆಪ್ಷನಲ್ ಬೇಕಾಗುತ್ತೆ ಅಂತ ಹೇಳಿ ಗ್ಯಾಸ್ ಇಟ್ಟಿರೋದು. ಜೊತೆಗೆ ಇಲ್ಲಿ ನಮ್ಮ ಅಜ್ಜಿ ಅವರು ನಾನೇ ಮಾಡ್ಕೊಂಡು ತಿಂತೀನಿ ಅಂತ ಹೇಳ್ಬಿಟ್ಟು ಅವರೇನೆ ಮಾಡ್ಕೊಂಡು ತಿಂತಾರೆ ಇಲ್ಲಿ. ನೆಕ್ಸ್ಟು ಇದು ಬಂದು ಇಲ್ಲೂ ಅಷ್ಟೇ ಪೂಜಾ ರೂಮ್. ಇಲ್ಲಿ ನೋಡಿ ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀನ ಹಾಕ್ಸಿದೀವಿ ಇಲ್ಲಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಮ್ಮ ಅಪ್ಪ ತುಂಬಾ ಚೆನ್ನಾಗೈತೆ. ನಮ್ಮ ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ ನಾವು ಇಲ್ಲಿಗೆ ಬಂದ್ಬಿಡೋದ ಅಂತೇಳಿ. ಆದರೆ ನಮ್ಮ ಅಮ್ಮಂಗೆ ಆಗಲ್ಲ ಫ್ರೆಂಡ್ಸ್, ಅವ್ರಿಗೆ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಕಾಲು ಫ್ರ್ಯಾಕ್ಚರ್ ಆಗಿರೋದ್ರಿಂದ ನಮ್ದು ಅಂಗಡಿನೂ ಇದೆ ಅಲ್ವಾ, ಮೇಲೆ ಕೆಳಗಡೆ ಹತ್ತು ಇಳಿಯೋಕ್ಕಾಗಲ್ಲ ಅಂತ. ಸೊ ಬೇಡ ನಾವು ಕೆಳಗಡೆನೇ ಇರೋಣ ಅಂತ ಹೇಳ್ಬಿಟ್ಟು ಕೆಳಗಡೆನೇ ಇದ್ದೀವಿ ಫ್ರೆಂಡ್ಸ್. ರೂಮ್ ಎದುರುಗಡೆ ಒಂದು ರೂಮ್ ಇದೆ, ಈ ಕಡೆ ಒಂದು ರೂಮ್ ಇದೆ. ಬಟ್ ಅದು ಕೀ ಹಾಕಿದೆ, ನಮ್ಮ ಅಜ್ಜಿಯಲ್ಲಿ ಏನೇನೋ ಸಾಮಾನುಗಳು ಇಟ್ಕೊಂಡಿದ್ದಾರೆ, ಅದು ಕೀ ಹಾಕಿದೆ, ಅದನ್ನ ತೋರ್ಸೋಕ್ಕಾಗಲ್ಲ. ಸೊ ಇದನ್ನ ತೋರಿಸ್ತೀನಿ. ಇದು ವಾರ್ಡ್ರೂಬು, ಸ್ಲೈಡಿಂಗ್ ವಾರ್ಡ್ರೂಬ್ನ ಮಾಡಿಸ್ತಿದ್ದೀವಿ ಇಲ್ಲಿಗೆ ಫ್ರೆಂಡ್ಸ್. ಇದು ಕಂಪ್ಲೀಟ್ ಆದಮೇಲೆ ಮತ್ತೆ ಫುಲ್ ತೋರಿಸ್ತೀನಿ, ಬಟ್ ಇವಾಗೇನು ಟೆಂಪ್ರವರಿಗೆ ತೋರಿಸ್ತಾ ಇರೋದಷ್ಟೇ. ಇದು ಬಂದು ಕೆಳಗಡೆ ವಾಶ್ರೂಮು. ಇವ್ರು ಬಂದು ನಮ್ಮ ತಾತ ಫ್ರೆಂಡ್ಸ್, ಇವರು ನನ್ನ ಫೇವ್ರೇಟ್ ಪರ್ಸನ್ ನಮ್ಮ ತಾತ.
ಇದು ಹೊರಗಡೆ ಕಾರಿಡಾರಲ್ಲಿ ಇಂಡಿಯನ್ ಟಾಯ್ಲೆಟ್ ಹೊರಗಡೆ ಇದೆ. ಇಲ್ಲಿ ವೆಸ್ಟರ್ನ್ ಹಾಕ್ಸ್ಬೇಕು, ಇನ್ನೂ ಹಾಕ್ಸಿಲ್ಲ. ನೋಡಿ, ನಮ್ಮ ಮನೆ ಈ ಥರ ಇದೆ. ಆದರೆ ಏನಂತಂದರೆ, ಇದನ್ನ ನಾವು ಒಂದೇ ಫ್ಲೋರಲ್ಲಿ ಕಟ್ಟಿಲ್ಲ. ಸ್ವಲ್ಪ ಜನ ಹೇಳ್ತಿದ್ರು ನಮ್ಮ ಅಪ್ಪನಿಗೆ, ಏನು ಇಷ್ಟು ವರ್ಷ ಹಾಗೆ ಇಟ್ಕೊಂಡಿದ್ದೀರ ಮನೆನ, ಕಟ್ಬಿಟ್ಟು ಬಾಡಿಗೆಗೆ ಬಿಡದೆ ಅಂತ. ನಮಗೆ ಸ್ವಲ್ಪ ಆವಾಗವಾಗ ಮನಿ ಪ್ರಾಬ್ಲಮ್ ಆಗ್ತಿದ್ದಿದ್ದರಿಂದ ಏನೋ ಕೆಲಸಗಳು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಧಾನಕ್ಕೆ ಮಾಡಿಕೊಂಡು ಇವಾಗ ಏನೋ ಒಂದು ಫೈನಲಿಗೆ ಬಂದಿದೆ. ಬಟ್ ಆದರೆ ಇನ್ನೂ ಪೇಂಟಿಂಗ್ ಇದೆ, ವಾರ್ಡ್ರೂಬ್ದು ಸ್ವಲ್ಪ ಲಾಸ್ಟ್ ಫಿನಿಶಿಂಗಲ್ಲಿದೆ ಕೆಲಸ. ಇಷ್ಟಿದೆ. ಆಮೇಲೆ ನೆಕ್ಸ್ಟ್ ಇನ್ನೇನು, ಅತಿ ಶೀಘ್ರದಲ್ಲಿ ನಮ್ಮ ಅಪ್ಪ ಗೃಹ ಪ್ರವೇಶ ಮಾಡೋಣ ಅಂತ ಹೇಳ್ತಿದ್ದಾರೆ. ನಮ್ಮಮ್ಮ ಸಿಂಪಲಾಗಿ ಮಾಡಿ, ಮುಂದೆ ಇನ್ನೇನು ನೆಕ್ಸ್ಟ್ ಅಪ್ಕಮಿಂಗ್ ಏನೇನಾದರೂ ಫಂಕ್ಷನ್ಸ್ ಇದ್ದೇ ಇರುತ್ತೆ ಅಂತ ನಮ್ಮಮ್ಮ ಹೇಳ್ತಾರೆ. ಆದರೆ ನಮ್ಮ ಅಪ್ಪಂಗೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಲೇಬೇಕಂತೆ. ನೋಡೋಣ ಏನಾಗುತ್ತೆ ಅಂತ. ಅದು ಅವರಿಬ್ಬರು ಡಿಸಿಷನ್ ಮೇಲೆ ನಿಂತಿದೆ. ಅವ್ರು ಸಿಂಪಲಾಗಿ ಮಾಡಿದ್ರು ನಾವು ರೆಡಿ ಆಗಬೇಕು, ಸಿಂಪಲಾಗಿ ಮಾಡಿಲ್ಲ ಅಂದರೂ ನಾವು ರೆಡಿ ಆಗೇ ಆಗ್ತೀವಿ. ಸೊ ಅದರಲ್ಲಿ ಯಾವುದೇ ಸೆಕೆಂಡ್ ಆಪ್ಷನ್ಸ್ ಇಲ್ಲ. ನೆಕ್ಸ್ಟು ಇನ್ನೇನು ಅಂತ ಹೇಳಿದ್ರೆ, ಈ ವಿಡಿಯೋನ ನಾನು ಇಲ್ಲಿಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇರಲಿ ಅಂತೇಳಿ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much for watching. ನಿಮ್ಮೆಲ್ಲರ ಸಪೋರ್ಟು ನಮಗೆ ತುಂಬಾ ಮುಖ್ಯ. ಸೊ ಅದಕ್ಕೋಸ್ಕರ ನಿಮ್ಮ ಪ್ರೀತಿಯ DK girl ಅಮೃತಾಗೆ ಸಪೋರ್ಟ್ ಮಾಡಿ friends. Thank you so much for watching. Bye.